ಹಾಯ್ ಗೈಸ್, ನಾನಾಗ್ಲೇ ರಿಜಿಸ್ಟ್ರಾರ್ ಹತ್ರ ಮಾತಾಡಿದೀನಿ. ತುಂಬಾ ಕಷ್ಟಪಟ್ಟು ಎಮರ್ಜೆನ್ಸಿ ಅಂತ ಹೇಳಿ ನಿಮ್ ನಂಬರ್ನ ಮೊದಲು ಹಾಕ್ಸಿದೀನಿ. ಇದಕ್ಕೂ ಮುಂಚೆ ಇಬ್ರೂನು ಕೇರ್ಫುಲ್ ಆಗಿ ನಾನ್ ಪ್ರಿಪೇರ್ ಮಾಡಿರೋ ಕಾಂಟ್ರಾಕ್ಟ್ನ ಓದಬೇಕು ಅಂತ ಅಂಕುಶ್ ಎಲ್ಲ ಫಾರ್ಮ್ಯಾಲಿಟೀಸ್ನು ಒಂದೊಂದಾಗಿ ಇಂಚರ ಮತ್ತೆ ಸಂಗಮ್ಗೆ ಎಕ್ಸ್ಪ್ಲೇನ್ ಮಾಡ್ತಿದ್ದ. ಆದ್ರೆ ಆರ್ಯಂಗೆ ಏನೂ ಅರ್ಥ ಆಗಿರ್ಲಿಲ್ಲ. ಅವನು ಎಲ್ಲರ ಮುಖ ನೋಡ್ಕೊಂಡು ಸುಮ್ನೆ ನಿಂತಿದ್ದ. ಹಾಯ್ ಪುಟ, ನನ್ನ ಹೆಸರು ಅಂಕುಶ್. ನಾವಿಲ್ಲಿ ಬೋರಿಂಗ್ ಆಫೀಸ್ ಮೀಟಿಂಗ್ ಮಾಡ್ತಿಲ್ಲ ಕಣೋ. ನೀನ್ ಬಂದಿರೋ ಈ ಜಾಗ ನಿನಗ್ ತುಂಬಾ ಇಷ್ಟ ಆಗತ್ತೆ. ಸ್ವಲ್ಪ ಹೊತ್ತು ಕಾಯಿ ಆಯ್ತಾ ಅಂದ. ಅದ್ ಹೇಗೆ ಅಂತ ಅಂಕುಶ್ ಹೇಳಿದ್ ಕೇಳಿ ಆರ್ಯಂಗೆ ಕುತೂಹಲ ಹೆಚ್ಚಾಯ್ತು. ಅವನ್ ಪುಟ್ಟ ಮುಖದಲ್ಲಿದ್ದ ಕ್ವೆಶ್ಚನ್ ಮಾರ್ಕ್ ನೋಡಿ ಅಂಕುಶ್ ಇಂಚರ ಮತ್ತೆ ಸಂಗಮ್ ಕಡೆ ನೋಡ್ದ. ಅವರಿಬ್ರು ಒಬ್ರನ್ನೊಬ್ರು ನೋಡ್ಕೊಳ್ತಿದ್ರು. ಆರ್ಯಂಗೆ ಹೇಗ್ ಹೇಳೋದು, ಏನ್ ಹೇಳೋದು ಅಂತ ಅವ್ರಿಗೆ ಗೊತ್ತಾಗ್ಲಿಲ್ಲ. ಅವ್ರ ರಿಯಾಕ್ಷನ್ ನೋಡಿದ್ದ ಅಂಕುಶ್ಗೆ ತಾನು ಈ ಕೆಲ್ಸಾನ ಬೇಗ ಮಾಡ್ ಮುಗಿಸ್ಬೇಕು ಅಂತ ಗೊತ್ತಾಯ್ತು. ಸೊ ಇವತ್ತು ನಿನ್ ಫ್ರೆಂಡ್ ಮತ್ತೆ ಕೂಲ್ ಅಂಕಲ್ ಇಬ್ರು ಮದ್ವೆ ಆಗ್ತಾರೆ. ಇನ್ ಮುಂದೆ ಅವರಿಬ್ರು ನಿನ್ ಜೊತೆಗಿರ್ತಾರೆ. ಅಂಕುಶ್ ಮಂಡಿಯೂರಿ ಪ್ರೀತಿಯಿಂದ ಆರ್ಯನ್ ಕೆನ್ನೆ ಹಿಡಿದು ಈ ಗುಡ್ ನ್ಯೂಸ್ನ ಹೇಳ್ದ. ಆರ್ಯ ಇದನ್ ಕೇಳಿದ ತಕ್ಷಣ ಅವನ್ ಖುಷಿಗೆ ಮಿತಿನೇ ಇರ್ಲಿಲ್ಲ. ಅವನು ನಿಂತಲ್ಲೇ ಹಾರ್ತಾ ಕುಣಿಯೋಕ್ ಶುರು ಮಾಡ್ದ. ಅವನಿಗೆ ಮದ್ವೆ ಅಂದ್ರೆ ಏನು ಅಂತ ಗೊತ್ತಿರ್ಲಿಲ್ಲ. ಅವನಿಗೆ ಅದು ಮುಖ್ಯನೂ ಆಗಿರ್ಲಿಲ್ಲ. ಆದ್ರೆ ಅವನು ಇನ್ಮೇಲೆ ಅವನ್ ಫ್ರೆಂಡ್ ಮತ್ತೆ ಕೂಲ್ ಅಂಕಲ್ ಜೊತೆಗೆ ಇರ್ತಾನೆ ಅನ್ನೋದ್ ಕೇಳಿ ಅವನಿಗೆ ತುಂಬಾ ಖುಷಿ ಆಯ್ತು. ಅವನ್ ಇಂಚರ ಕಡೆಗ್ ತಿರ್ಗಿ, ಇದು ನಿಜಾನಾ ಫ್ರೆಂಡ್? ಇನ್ಮೇಲೆ ಕೂಲ್ ಅಂಕಲ್ ನಮ್ ಜೊತೆನೆ ಇರ್ತಾರಾ ಯೇ ಅಂತ ಹೇಳ್ದ. ಎಸ್ ಆರ್ಯ, ನಾವು ಇನ್ಮೇಲೆ ಜೊತೆಗಿರ್ತೀವಿ, ಸಂಗಮ್ ಸ್ಮೈಲ್ ಮಾಡ್ತಾ ಹೇಳ್ದ. ಟೈಮ್ ಆಯ್ತು, ನಾನು ಹೋಗಿರ್ತೀನಿ, ನೀವು ಬೇಗ ಬನ್ನಿ. ಅಂಕುಶ್ ಇಂಚರ ಮತ್ತೆ ಸಂಗಮ್ ಕೈಯಲ್ಲಿದ್ದ ಡಾಕ್ಯುಮೆಂಟ್ಸ್ನ ತಗೊಂಡ್ ಹೋದ. ಸ್ವಲ್ಪ ಹೊತ್ತಾದ್ಮೇಲೆ ಸಂಗಮ್ ಇಂಚರಾಗೆ ಒಳಗ್ ಬರೋಕೆ ಹೇಳ್ದ. ಅದು ಬೆಳಗ್ಗೆ ಆಗಿದ್ರಿಂದ ಅಲ್ಲಿ ಜಾಸ್ತಿ ಜನ ಇರ್ಲಿಲ್ಲ. ಆದ್ರೆ ಅಲ್ಲಿದ್ದವ್ರಿಗೆ ಎಲ್ಲ ಸಂಗಮ್ನೇ ನೋಡ್ತಾ ಇದ್ರು. ಸುಮಾರ್ ಜನಕ್ಕೆ ಸಂಗಮ್ ಯಾರು ಅಂತ ಗೊತ್ತಿತ್ತು. ಗೊತ್ತಿಲ್ದೇ ಇರೋರು ಸಂಗಮ್ ಸ್ಟೈಲ್ಗೆ ಇಂಪ್ರೆಸ್ ಆಗಿದ್ರು. ಅಷ್ಟೊತ್ಗೆ ಅಂಕುಶ್ ರಿಜಿಸ್ಟರ್ ಕ್ಯಾಬಿನ್ನಿಂದ ಹೊರಗ್ ಬಂದು ಪ್ಲೀಸ್ ಬನ್ನಿ ಅಂತ ಹೇಳ್ದ. ಒಳಗ್ ಹೋಗ್ತಾ ಇಬ್ಬರ್ ಎದೆ ಬಡಿತಾನೂ ಜಾಸ್ತಿ ಆಗ್ತಿತ್ತು. ಒಂದ್ ಕಡೆ ಆರ್ಯನ್ ಎಕ್ಸೈಟ್ಮೆಂಟ್ ಹೆಚ್ಚಾಗಿದ್ರೆ, ಇನ್ನೊಂದ್ ಕಡೆ ಇಂಚರ ಎಷ್ಟ್ ಎಫರ್ಟ್ಸ್ ಹಾಕಿದ್ರೂ ಅವಳ ಮುಖದಲ್ಲಿ ಗಾಬ್ರಿ, ಭಯ ಕಾಣಿಸ್ತಾ ಇತ್ತು. ಇಬ್ರು ಕ್ಯಾಬಿನ್ ಒಳಗಡೆ ಹೋದ್ರು. ರಿಜಿಸ್ಟ್ರಾರ್ಗೆ ಸಂಗಮ್ನ ನೋಡಿದ ತಕ್ಷಣ ಅವನ್ ಯಾರು ಅಂತ ಗೊತ್ತಾಯ್ತು. ಅಂಕುಶ್ ಬೇಗ ಪ್ರೊಸೀಜರ್ ಮುಗ್ಸೋಕೆ ರಿಕ್ವೆಸ್ಟ್ ಮಾಡಿದ್ದಕ್ಕೆ ರಿಜಿಸ್ಟ್ರಾರ್ ಕಾಂಟ್ರಾಕ್ಚುಯಲ್ ಮ್ಯಾರೇಜ್ ಡಾಕ್ಯುಮೆಂಟ್ಸ್ನ ತೆಗೆದು ಅದರಲ್ಲಿ ಅವರಿಬ್ಬರ ಸಿಗ್ನೇಚರ್ಗಳನ್ನ ತಗೊಂಡ್ರು. ಅದ್ರ ಮೇಲೆ ಒಂದು ಸೀಲ್ ಹಾಕಿ ಅವ್ರ ಮದ್ವೆನ ಫೈನಲೈಸ್ ಮಾಡಿದ್ರು. ಇಂಚರ ಮತ್ತೆ ಸಂಗಮ್ ಇಬ್ರಿಗೂ ಅವರು ಹೇಗೆ ಯಾವಾಗ ಮದ್ವೆ ಆದ್ರು ಅಂತಾನೇ ಗೊತ್ತಾಗ್ಲಿಲ್ಲ. ಇಂಚರ ಅವಳ ಮನಸ್ನಲ್ಲಿ, ಒಂದು ಡೀಲ್ನು ಈ ಮದ್ವೆ ಅಷ್ಟು ಈಸಿಯಾಗಿ ಫೈನಲ್ ಮಾಡಕ್ಕಾಗಲ್ಲ ಅಂತ ಅನ್ಕೊಂಡ್ಲು. ಅಂಕುಶ್ ಇವ್ರ ವಿಟ್ನೆಸ್ಗಳನ್ನ ಅರೇಂಜ್ ಮಾಡಿದ್ರು. Congratulations both of you, registrar smile ಮಾಡ್ತಾ ಹೇಳಿದ್ರು. ಇಂಚರ ಮತ್ತೆ ಸಂಗಮ್ ಅವರು ಡಾಕ್ಯುಮೆಂಟ್ಸ್ನ ಕಲೆಕ್ಟ್ ಮಾಡಿದ್ರು. ಸ್ವಲ್ಪ ಹೊತ್ತು ಆದ್ಮೇಲೆ ಇಂಚರ ಮತ್ತೆ ಸಂಗಮ್ ಇಬ್ರು ಹೊರಗ್ ಬಂದ್ರು. ಆರ್ಯನ್ ಮುಖದಲ್ಲಿ ಮಾತ್ರ ಖುಷಿ ಸಂಭ್ರಮ ಎತ್ ಕಾಣಿಸ್ತಿತ್ತು. ಅವನು ಇಂಚರ ಸಪ್ಪಗಿರೋದನ್ನ ನೋಡಿ, ಫ್ರೆಂಡ್ ನಿಂಗ್ ಖುಷಿ ಆಗ್ಲಿಲ್ವಾ? ನಾನಂತೂ ಫುಲ್ ಹ್ಯಾಪಿ, ನಂಗಪ್ಪ ಸಿಕ್ಕಿದ್ರು. ನಾನ್ ಹೇಳ್ತಿದ್ದೆ ಅಲ್ವಾ ಇವ್ರು ನನ್ನ ಅಪ್ಪನ್ ತರಾನೇ ಕಾಣ್ತಾರೆ ಅಂತ. ಇನ್ಮೇಲೆ ನಾವ್ಯಾರ್ಗೂ ಭಯ ಪಡೋದ್ ಬೇಡ, ನಮಗ್ ತೊಂದ್ರೆ ಕೊಡೋಕೆ ಯಾರ್ಗೂ ಧೈರ್ಯ ಬರಲ್ಲ ಅಂದ. ಇಂಚರಂಗೆ ಆರ್ಯನ್ ಖುಷಿ ಮತ್ತವನ್ ಸಂಭ್ರಮ ನೋಡಿ ಸ್ವಲ್ಪ ರಿಲೀಫ್ ಆಯ್ತು. ಸಂಗಮ್ಗೂ ಕೂಡ ಅವನು ಕರೆಕ್ಟ್ ಡಿಸಿಷನ್ ತಗೊಂಡಿದ್ದಾನೆ ಅಂತ ಖುಷಿ ಆಯ್ತು. ನಾನಾಗ್ಲೇ ನಿಮ್ ಲಗೇಜ್ ಪ್ಯಾಕ್ ಮಾಡೋಕೆ ಜನರನ್ನ ಕಳ್ಸಿದೀನಿ. ನೀವು ಇಲ್ಲಿಂದ ಡೈರೆಕ್ಟ್ ಆಗಿ ನಮ್ಮನೆಗೆ ಹೋಗ್ಬೋದು. ನಿಮ್ ಎಲ್ಲ ಐಟಮ್ ಸಂಜೆ ಒಳಗೆ ಮನೇಲಿರತ್ತೆ ಅಂತ ಸಂಗಮ್ ಹೇಳ್ದ. ಇಂಚರ ಕೂಡ ತಲೆ ದೂಕ್ತಾ ಸರಿ ಅಂದ್ಲು. ಸಂಗಮ್ ಇಷ್ಟು ಫಾಸ್ಟ್ ಆಗಿ ಇಷ್ಟು ಸ್ಮಾರ್ಟ್ ಆಗಿರ್ತಾನೆ ಅಂತ ಇಂಚರ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಆದ್ರೆ ಹೇಗೂ ಇನ್ಮೇಲೆ ಜೊತೆಗಿರ್ಬೇಕು ಅಂತ ಅವಳು ಏನೂ ಹೇಳ್ದೆ ಸುಮ್ನೆ ಒಪ್ಕೊಂಡ್ಲು. ಸಂಗಮ್ ಅಂಕುಶ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಕಾರಲ್ಲಿ ಕೂತ್ಕೊಂಡ. ಅವರು ಇಲ್ಲಿಂದ ಡೈರೆಕ್ಟ್ ಆಗಿ ಸಂಗಮ್ ಮನೆಗೆ ಹೊರಟಿದ್ರು. ಅದ್ರ ಹೆಸರು ಚಕ್ರವರ್ತಿ ಪ್ಯಾಲೇಸ್. ಯೇಹೇ, ನಾವು ಕೂಲ್ ಅಂಕಲ್ ಮನೆಗೆ ಹೋಗ್ತಿದೀವಿ. ಆರ್ಯ ಫ್ರಂಟ್ ಸೀಟ್ನಲ್ಲಿ ಕೂತ್ಕೊಂಡು ಸಂಗಮ್ಗೆ ಒಂದು ಹೈಫೈ ಕೊಟ್ಟು ಹೇಳ್ದ. ಒಂದ್ ಅರ್ಧ ಗಂಟೆ ಡ್ರೈವ್ ಆದ್ಮೇಲೆ ಅವರು ಒಂದು ದೊಡ್ಡ ಮನೆಗ್ ಬಂದ್ರು. ಮನೆ ಗೇಟ್ ಸಂಗಮ್ ಕಾರ್ ಬಂದಿದ ತಕ್ಷಣ ಆಟೋಮ್ಯಾಟಿಕ್ ಆಗಿ ಓಪನ್ ಆಯ್ತು. ಆರ್ಯ ಕ್ಯೂರಿಯಾಸಿಟಿಲಿ ಇದನ್ನ ನೋಡ್ತಾ ಇದ್ದ. ಗೇಟ್ ಒಳಗಡೆ ಇದ್ದ ಆ ದೊಡ್ಡ ಬಿಲ್ಡಿಂಗ್ನ ನೋಡಿ ಇಂಚರ ಕೂಡ ಸರ್ಪ್ರೈಸ್ಡ್ ಆದ್ಲು. ಸಂಗಮ್ ಇಷ್ಟು ದೊಡ್ಡ ಲಕ್ಸುರಿಯಸ್ ಆಗಿರೋ ಮನೇಲ್ ಇದಾನೆ ಅಂತ ಅವಳಿಗೆ ನಂಬೋಕಾಗ್ಲಿಲ್ಲ. ಇಷ್ಟು ವರ್ಷ ಅವಳು ಬೆಂಗಳೂರಲ್ಲಿದ್ಲು. ಅವಳು ಈ ಪ್ಯಾಲೇಸ್ ಬಗ್ಗೆ ಕೇಳಿದ್ಲು, ಆದ್ರೆ ಇವತ್ತು ಅದ್ರ ಒಳಗಡೆ ಹೋಗ್ತಿದ್ಲು. ಆ ಪ್ಯಾಲೇಸ್ ಬ್ಯೂಟಿನ ಅವಳ ಕಣ್ಗಳಿಂದ ತೆಗಿಯೋಕೆ ಮನಸ್ ಬರ್ತಿರ್ಲಿಲ್ಲ. ಸೆಕ್ಯೂರಿಟಿ ಕೂಡ ತುಂಬಾ ಟೈಟ್ ಆಗಿತ್ತು. ಯಾರೂ ಸೆನ್ಸರ್ ಪಾಸ್ ಮಾಡ್ದೆ ಒಳಗಡೆ ಹೋಗೋಕಾಗ್ತಿರ್ಲಿಲ್ಲ. ಸಂಗಮ್ನ ನೋಡಿ ಅವನ್ ಜೊತೆಗ್ ಮಾತಾಡಿದ್ದಾದ್ಮೇಲೆ ಇಂಚರ ಅವಳ ಕನಸಲ್ಲೂ ಸಂಗಮ್ ಇಷ್ಟು ದೊಡ್ಡ ಪ್ರಾಪರ್ಟಿ ಇಟ್ಕೊಂಡಿದ್ದಾನೆ ಅಂತ ಅನ್ಕೊಂಡಿರ್ಲಿಲ್ಲ. ಕಾರಲ್ಲಿ ಪ್ಯಾಲೇಸ್ ಒಳಗ್ ಹೋಗ್ತಾ ಇಂಚರ ಅದ್ರ ಸ್ಪೇಸ್ ಎಷ್ಟಿರ್ಬಹುದು ಅಂತ ಲೆಕ್ಕ ಹಾಕ್ತಿದ್ಲು. ಕಾರಿಂದ ಇಳಿದಿದ ತಕ್ಷಣ ಆರ್ಯ ಕೂಡ ಸೈಲೆಂಟ್ ಆಗಿ ಆ ಪ್ಯಾಲೇಸ್ನ ನೋಡ್ತಿದ್ದ. ಅಲ್ಲಿದ್ದ ದೊಡ್ಡ ಜಾಗ ಮತ್ ಗಾರ್ಡನ್ ಎಲ್ಲ ಸುಂದರವಾಗಿತ್ತು. ಅವನ್ ಕೈ ಹಿಡ್ಕೊಂಡು ಇಂಚರ ಸಂಗಮ್ನ ಫಾಲೋ ಮಾಡಿದ್ಲು.
ಆ ಪ್ಯಾಲೇಸಲ್ಲಿದ್ದ ಕೆಲ್ಸದವ್ರೆಲ್ಲ ಸಂಗಮ್ ಬಂದಿದ್ ನೋಡಿ ಓಡ್ ಬಂದ್ರು. ಆದ್ರೆ ಸಂಗಮ್ ಜೊತೆ ಇದ್ದ ಇಂಚರ ಮತ್ತೆ ಆರ್ಯನ್ನ ನೋಡಿ ಅವರು ಅಲ್ಲೇ ನಿಂತ್ಬಿಟ್ರು. ಅವ್ರಿಗೆ ಇವ್ರ್ ಯಾರು ಅಂತ ಗೊತ್ತಾಗ್ಲಿಲ್ಲ. ಯಾರಿಗೂ ಸಂಗಮ್ನ ಕೇಳೋ ಧೈರ್ಯ ಬರ್ಲಿಲ್ಲ. ಮಗನೇ, ಬಂದ್ಯಾ? ಆ ಕೆಲ್ಸದೋರ್ ಮುಂದೆ ನಿಂತಿದ್ದ ಮಾಲತಿ ಕೇಳಿದ್ಲು. ಮಾಲತಿಗೆ 45 ವರ್ಷ ಆಗಿತ್ತು. ಮತ್ತೆ ಈ ಪ್ಯಾಲೇಸಲ್ಲಿ ಅವ್ರು ಸುಮಾರು 20 ವರ್ಷದಿಂದ ಕೆಲ್ಸ ಮಾಡ್ತಿದ್ರು. ವೇದಾವತಿ ಅವ್ರ ಪ್ರೊಫೆಷನಲ್ ಕರಿಯರ್ನ ಕಂಟಿನ್ಯೂ ಮಾಡೋಕೆ ಅಂತ ಹೋದಾಗ ಮಾಲ್ತಿ ಸಂಗಮ್ ಕೇರ್ ಟೇಕರ್ ಆಗಿ ಬಂದಿದ್ಲು. ವೇದಾವತಿ ಸಂಗಮ್ನ 8 ವರ್ಷದ ತನಕ ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ಲು. ಆದ್ರೆ ಅದಾದ್ಮೇಲೆ ಒಬ್ಬ ಕೇರ್ ಟೇಕರ್ ಇದ್ರೆ ಬೆಸ್ಟ್ ಅಂತ ಯೋಚ್ಸಿ ಮಾಲ್ತಿನ ಕರ್ಕೊಂಡ್ ಬಂದ್ಲು. ಅಲ್ಲಿಂದ ಇಲ್ಲಿ ತನಕ ಮಾಲ್ತಿ ಇಡೀ ಮನೆ ಜವಾಬ್ದಾರಿ ತಗೊಂಡಿದ್ಲು. ಒಂದೊಂದ್ಸಲ ಸಂಗಮ್, ವೇದಾವತಿ ಮತ್ತೆ ರಮೇಶ್ ಯಾರೂ ಇಲ್ದೇ ಇದ್ದಾಗ ಮಾಲ್ತಿನೇ ಇಡೀ ಮನೇನ್ ನೋಡ್ಕೊಳ್ತಿದ್ಲು. ಮಾಲ್ತಿ ಮನೆ ನೋಡ್ಕೊಳ್ತಿದ್ದ ರೀತಿ ನೋಡಿ ಸಂಗಮ್ ತಂದೆ ತಾಯಿಗೆ ಅವ್ರ ಮೇಲೆ ತುಂಬಾ ರೆಸ್ಪೆಕ್ಟ್ ಇತ್ತು. ಹಾ, ನಾನ್ ಬಂದೆ, ಸಂಗಮ್ ಹೇಳ್ತಾ ಇಂಚರ ಮತ್ತೆ ಆರ್ಯನ್ನ ಮುಂದೆ ಕರ್ದ. ಇವಳು ಇಂಚರ, ನನ್ ಹೆಂಡ್ತಿ, ಮತ್ತೆ ಇವನು ಆರ್ಯ. ಸಂಗಮ್ ಅಲ್ಲಿದ್ದಿದ್ದ ಕೆಲ್ಸದವ್ರಿಗೆಲ್ಲ ಅವ್ರ ಬಗ್ಗೆ ಚಿಕ್ಕದಾಗಿ ಇಂಟ್ರೊಡಕ್ಷನ್ ಕೊಟ್ಟ. ಇದನ್ ಕೇಳಿ ಮಾಲ್ತಿ ಒಬ್ಳೇ ಅಲ್ದೆ ಅಲ್ಲಿದ್ದಿದ್ ಎಲ್ಲಾ ಕೆಲ್ಸದವ್ರಿಗೂ ಶಾಕ್ ಆಯ್ತು. ಮಾಲ್ತಿ ಇಂಚರ ಮತ್ತೆ ಆರ್ಯನ್ನ ಪದೇ ಪದೇ ನೋಡ್ತಿದ್ಲು. ಯಾಕೋ ಗೊತ್ತಿಲ್ಲ, ಅವಳಿಗೆ ಆರ್ಯನ್ ನೋಡಿದ್ರೆ ಸಂಗಮ್ನ ನೋಡ್ದಂಗ್ ಆಗ್ತಿತ್ತು. ಸಂಗಮ್ ಚಿಕ್ಕ ವಯಸ್ಸಲ್ಲಿ ಹೇಗಿದ್ನೋ ಅವರಿಗೆ ಆರ್ಯ ಹಾಗೆ ಕಾಣಿಸ್ತಿದ್ದ. ಅವರಿಗೆ ಸಂಗಮ್ ಹತ್ರ ಏನ್ ಕೇಳ್ಬೇಕು, ಎಲ್ಲಿಂದ ಕೇಳ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಆದ್ರೆ ಸಂಗಮ್ ಕೊಟ್ಟಿದ್ದ ಸಣ್ಣ ಇಂಟ್ರೊಡಕ್ಷನ್ ಇಂದ ಅವಳಿಗೆ ಇಂಚರ ಮತ್ತೆ ಆರ್ಯ ಇನ್ಮುಂದೆ ಸಂಗಮ್ ಫ್ಯಾಮಿಲಿ ಅನ್ನೋದು ಗೊತ್ತಾಯ್ತು. ಇದು ಅವಳಿಗೆ ಖುಷಿನೂ ಆಯ್ತು.
Pocket FM audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.